ಧರ್ಮಸ್ಥಳದಲ್ಲಿ ಬಹಳಷ್ಟು ಮೂಳೆಗಳು ಸಿಗ್ತಾ ಇವೆ. ಯಾರ್ದು ಈ ಮೂಳೆಗಳೆಲ್ಲ ಅಂತ ಹೇಳಿ ಪರಮಾಶ್ಚರ್ಯವಾಗುವ ರೀತಿಯಲ್ಲಿ ಘಟನೆಗಳು ಘಟಿಸಲ್ಪಡ್ತವೆ. ಮತ್ತು ಆ ಮೂಳೆಗಳು ಅಲ್ಲಿರಲಿಕ್ಕೆ ಸಾಧ್ಯವಾದದ್ದು ಅದು ಹೇಗೆ? ಈ ಹಿನ್ನೆಲೆಯಲ್ಲೆಲ್ಲ ಗಮನಿಸ್ತಾ ಹೋಗ್ತಿದ್ದ ಹಾಗೇನೆ ಈ ಮಾನವ ಸಾಗಾಣಿಕೆಯ ಕ್ರೌರ್ಯ, ಅಂಗಾಂಗಗಳನ್ನು ಕಸಿಯುವಿಕೆಯ ಪ್ರಯತ್ನ ಇತ್ಯಾದಿಗಳು ನಮ್ಮ ಕಣ್ಮುಂದೆ ಕಂಡುಬರ್ತವೆ. ಮೊನ್ನೆ ಇದೇ ಥರ ಆಗಿದ್ದ ಘಟನೆ ಸರ್. ಕಳೆದ 35 ವರ್ಷಗಳ ಸಂದರ್ಭದಲ್ಲಿ ಒಡನಾಡಿ ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಕಳೆದ 28 ವರ್ಷಗಳ ಹಿಂದೆ ಬಾಂಬೆಯ ಕ್ರೌರ್ಯದಿಂದ ಒಂದು 8 ಜನ ಮಕ್ಕಳನ್ನು ಕಾಪಾಡಿದ್ವಿ. ಆ ಮಗು ಒಂದು ಜಿಲ್ಲೆಯವರು, ತುಂಬ ಸಾಕ್ಷರತೆ, ಸುರಕ್ಷತೆ ಮತ್ತು ಅತ್ಯಂತ ವಿಚಾರವಂತ ಜಿಲ್ಲೆಯ ಮಗು ಅದು. ಅದನ್ನು ಅಪಹರಿಸಿ ಬಾಂಬೆಯ ಕಮಟಿಪುರಕ್ಕೆ ಮಾರಲ್ಪಟ್ಟಿದ್ದರು. 16 ವರ್ಷ ಆ ಮಗುವಿಗೆ ಆ ಟೈಮಲ್ಲಿ. ನಂತರ ಅವಳ ಬದುಕು ಕಟ್ಟುವ ನಿಟ್ಟಿನಲ್ಲಿ ಡ್ರೈವಿಂಗನ್ನು ಮಾಡಿಸಿ, ಡ್ರೈವಿಂಗ್ ಲೈಸೆನ್ಸನ್ನು ಕೊಡಿಸಿ, ಅವಳ ಸ್ವಂತ ಜಿಲ್ಲೆಗೆ ಕಳಿಸಿ, ಅವಳಿಗೆ ಬರಬೇಕಾದ ಆಸ್ತಿಯನ್ನೂ ಕೂಡ ಕಾನೂನುಬದ್ಧವಾಗಿ ಹೋರಾಟ ಮಾಡಿ ಕೊಡಿಸಿ ಬದುಕು ಕಟ್ಟಿಕೊಡಲಾಗಿತ್ತು.
ಅಂದರೆ ಅವ್ರ ತಂದೆ ತಾಯಿ ಇದ್ರೂ ಕೂಡ ಅಪಹರಣ ಮಾಡ್ಕೊಂಡು ಹೋಗ್ಬಿಟ್ಟಿದ್ರ ಆ ಮಗುನ?
ಹೌದು, ಅವ್ರ ತಂದೆ ತಾಯಿ ಇದ್ದಾಗ್ಯೂ ಕೂಡ ಅವರು ಕೂಡ ಬಡವರೇ, ಕಾರ್ಪೆಂಟ್ರಿ ಕೆಲಸವನ್ನು ಮಾಡ್ತಿದ್ದರು. ಬೇಕಂತಲೇ ಕೆಲವು ಅಂಶಗಳನ್ನು ನಾನು ಬದಲಾಯಿಸಿ ಹೇಳ್ತಾ ಇದ್ದೇನೆ. ಇದೊಂದು ವಿಚಿತ್ರವೂ ಹೌದು, ವಿಸ್ಮಯವೂ ಹೌದು. ಅಷ್ಟು ಮಕ್ಕಳನ್ನು ಸಂರಕ್ಷಿಸಿ ಕರ್ಕೊಂಡು ಬಂದು ಅವರ ಬದುಕನ್ನು ಕಟ್ಟಲಾಯಿತು. ಏನು ಮಾನವ ಸಾಗಾಣಿಕೆಗೆ ಒಳಪಟ್ಟಂಥ ಮಕ್ಕಳಲ್ಲಿ ಕೆಲವರು ರಾಷ್ಟ್ರದ ಅತ್ಯುನ್ನತವಾದಂಥ ಗೌರವವನ್ನು ಪಡೆದಿದ್ದಾರೆ. ಈ ನಿಟ್ಟಿನಲ್ಲಿ ಅವಳು ಬದುಕು ಕಟ್ಟಿಕೊಂಡ್ಳು. ಗಂಡ ಮತ್ತು ಇಬ್ಬರು ಮಕ್ಕಳು ಕೂಡ ಆದರು.
ಅಂದರೆ ಮದುವೆ ನೀವೇ ಮಾಡಿದ್ದ ಸರ್?
ಮದುವೆ ಅವರೇ ಮಾಡಿದ್ದು, ಅವ್ರ ಕುಟುಂಬಕ್ಕೆ ಹತ್ತಿರವಾದಂಥದ್ದು, ಅವರ ಕಮ್ಯುನಿಟಿಯಲ್ಲೇ ಮದುವೆ ಆದಂಥದ್ದು. ಅವಳು ಮದುವೆ ಆಗಿ ಇಬ್ಬರು ಮಕ್ಕಳು, ಒಬ್ಬ PUC ಓದ್ತಿದ್ದಾನೆ, ಇನ್ನೊಬ್ಬಳು 9ನೇ ಕ್ಲಾಸ್ ಬಂದಾಗ ಅಡೋಲ್ಸೆನ್ಸ್ ಪ್ರಾಬ್ಲಮ್ಸ್ ಅಂತ ಹೇಳಿದರೆ ಕಿಶೋರಿ ವ್ಯವಸ್ಥೆಯ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಅವಳು ಇಲ್ಲಿ ಬಂದು, ನೀವಾದರೆ ಒಂಚೂರು ಶಿಸ್ತಾದರೆ ಕಲಿಸ್ತೀರಾ, ನಾನಾದರೆ ನನ್ನ ಬದುಕಲ್ಲಿ ವಿಪರೀತ ಶಿಸ್ತು ಕಲ್ತಿದ್ದೇನೆ, ನನ್ನ ಮಗಳಿಗೂ ಒಂದು ಶಿಸ್ತನ್ನು ಕಲಿಸಿ ಅಂತ ಹೇಳಿದರು. ಆದರೆ ಆ ಮಗು ಒಂದು 6 ತಿಂಗಳು 8 ತಿಂಗಳು ನಮ್ಮಲ್ಲಿತ್ತು. ನಂತರ ಅವಳ ಕುಟುಂಬಕ್ಕೆ ಹೋಗುವ ಅಂಶವನ್ನೇ ಹೇಳ್ತು. ಯಾರು ಬಾಂಬೆಯಿಂದ ಕರೆದುಕೊಂಡಂತಹ ಮಗುವಿನ ಮಗು.
ಆಮೇಲೆ ನಾವು ವಾಪಸ್ ಕಳಿಸಿದ್ವಿ. ಕೌಟುಂಬಿಕವಾದಂಥ ವಾತಾವರಣ ಬೇಕು ಮಗುಗೆ ಅಂತ ಹೇಳಿ ವಾಪಸ್ ಕಳಿಸಿದ್ವಿ. ಮಗು ಕೂಡ ಚೆನ್ನಾಗಿ ಓದ್ತಿತ್ತು. ಎಲ್ಲಕ್ಕಿಂತ ದುರಂತ ಅಂತ ಹೇಳಿದರೆ, ಮೊನ್ನೆ ದೀಪಾವಳಿಯ ಹಿಂದಿನ ದಿವಸ ನಮಗೆ ಫೋನ್ ಮಾಡಿ ನನ್ನ ಮಗು ಕಾಣೆಯಾಗಿದ್ದ ಅಂತೇಳಿ ಅಳುಕ್ ಶುರು ಮಾಡಿದ್ಲು ತಾಯಿ. ತಾಯಿಯನ್ನು ನಾವೇ ಸಾಕಿರೋದ್ರಿಂದಾಗಿ ಆಯ್ತಮ್ಮ ಆಗಲಿ, ಅದೇನು ನೋಡೋಣ, ತಲೆ ಕೆಡಿಸ್ಕೋಬೇಡ ಅಂತ ಅಂದೆ. ಇಲ್ಲ, ನನ್ನ ಥರದ ಸ್ಥಿತಿಗೆ ಸಿಗಾಕೋಬಿಟ್ರೆ ಏನು ಮಾಡೋದು ಅಂತ ಬಡ್ಕೊಳ್ಳೋಕೆ ಶುರು ಮಾಡಿದರು. ಹಾಗಾಗಿ ಸ್ಟ್ಯಾನ್ಲಿ ಅವರು ಇನ್ನು ಹೊರಟ್ಬಿಡೋಣ ಬೇಡ ಅಂತ ಇಲ್ಲಿಂದ 300 ಕಿಲೋಮೀಟ್ರ್ ದೂರದಲ್ಲಿ ಹಾಕಿದ್ಲು ಕಾರನ್ನು ತೊಗೊಂಡು ಹೊರಟ್ವಿ. ಅಲ್ಲಿ ಪೊಲೀಸ್ಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ವಿ. ಪೊಲೀಸವರು ಕೂಡ ಇಮಿಡಿಯೇಟಾಗಿ ಕಂಪ್ಲೇಂಟನ್ನು ತಗೊಂಡ್ರು. ಕಾಣೆಯಾದ ಮಗುವಿನ ವಯಸ್ಸು 15 ವರ್ಷ 2 ತಿಂಗಳು. ಆಮೇಲೆ ಕಾಣೆಯಾದ ಮಗುವಿನ ಮೊಬೈಲು ಇವ್ರು ಕೊಡಿಸಿರಲಿಲ್ಲ. ಆದರೆ ಅದನ್ನೆಲ್ಲ ಹುಡುಕುವಾಗ ಅವಳದೊಂದು ಮೊಬೈಲ್ ಸಿಕ್ತು. ಮೊಬೈಲಲ್ಲಿ ಕೆಲವು ಫೋನ್ ನಂಬರ್ಗಳು ಸಿಕ್ಕಿದ್ವು. ಆ ಫೋನ್ ನಂಬರ್ಗಳನ್ನ ಹುಡುಕೋಕೆ ಶುರು ಮಾಡಿದ್ವಿ. ಅದು ಚಲನೆಯಲ್ಲಿತ್ತು. ಅಂತೂ ಇಂತೂ ಮಾಡಿ ಅಲ್ಲಿಂದ ಒಂದು 48 ಕಿಲೋಮೀಟ್ರ್ ದೂರದಲ್ಲಿ, ಆ ಜಿಲ್ಲೆಯ 48 ಕಿಲೋಮೀಟ್ರಲ್ಲಿ ಅವನನ್ನು ಪತ್ತೆ ಮಾಡಿದ್ವಿ ನಾವು ಪೊಲೀಸಿನವರು ಮತ್ತು DCP unit ಅವರು. ಇದನ್ನು ಭಾರಿ ಆ ಜಿಲ್ಲೆಯವರಿಗೆ ಯಾವ ರೀತಿಯ ರೆಸ್ಪೆಕ್ಟ್ ಹೇಳಿದರೂ ಗೊತ್ತಾಗೋದಿಲ್ಲ, ಅಷ್ಟು ಟಕ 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 ಕೆಲಸ ಮಾಡಿಕೊಟ್ರು. ಆಮೇಲೆ ಅವನನ್ನು ಗುರುತಿಸೋದು ಕಷ್ಟ. ಸರಿ, ಅಲ್ಲಿಗೆ ಹೋದಾಗ ಮತ್ತೆ ಆ ಜಿಲ್ಲೆಯ ಹೆಡ್ ಕ್ವಾರ್ಟರ್ಸಲ್ಲಿ ಅವನ ಮೊಬೈಲು ಇದಾಗ್ತಾಯಿತ್ತು. ಆಮೇಲೆ ಮತ್ತೆ ಅಲ್ಲಿಗೆ ಬಂದಾಗ ಅವನು ನಾನಲ್ಲ ಅವನು, ನಾನಲ್ಲ ಅವನು ಅಂತ ಅನ್ನೋಕೆ ಶುರು ಮಾಡ್ದ. ಸಿಗಾಕೊಂಡ. ನಾನಲ್ಲ, ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅನ್ನೋದು ನಿಮ್ಗೆ ಗೊತ್ತಲ್ಲ. ಪೊಲೀಸ್ನವರು ಒಂದು ಸರಿ ಈ ಥರದ ಮಾತು ಬಂದ ಕೂಡಲೇ ಅವನನ್ನು ಕರ್ಕೊಂಡು ಬಂದು ಎನ್ಕ್ವೈರಿಗೆ ಮಾಡಿದ್ರು. ನಮಗೆ ಸಿಕ್ಕ ಆಶ್ಚರ್ಯಕರವಾದ ಘಟನೆ ಇಲ್ಲಿಂದ ಪ್ರಾರಂಭ ಆಗತ್ತೆ ಸರ್. ಹೇಗೆ ಧರ್ಮಸ್ಥಳದಲ್ಲಿಯೂ ಕೂಡ ಆ ಮೂಳೆಗಳು ಸಿಕ್ಕಿರಬಹುದು ಅನ್ನುವ ಕಾರಣಕ್ಕೆ ಮಾನವ ಸಾಗಾಣಿಕೆ ಅನ್ನುವಂಥ ಕ್ರೌರ್ಯ ಯಾವ್ಯಾವ ರೀತಿ ಎಸ್ಟಾಬ್ಲಿಷ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆತ ಕಂಟೆಂಟ್ ಕ್ರಿಯೇಟರ್, ಇದು ಹೊಸ ತಂತ್ರಜ್ಞಾನವನ್ನು ಬಳಸ್ಕೊಂಡು ಆ ಅಪ್ರಾಪ್ತ ಹೆಣ್ಣು ಮಕ್ಕಳಿಗೆ ಫೋಟೋವನ್ನು ತರಿಸ್ಕೊಂಡು ಆ ಕಡೆ ಈ ಕಡೆ ಓಡಾಡೋದನ್ನು ಮಾಡಿ ಸಣ್ಣ ಪುಟ್ಟ ಮೈಕೈ ಕುಲ್ಕು ಅಂತ ಕೆಲಸ ಮಾಡಿಸಿ ಕಂಟೆಂಟ್ ಕ್ರಿಯೇಟ್ ಮಾಡೋದು ಇನ್ನೊಂದು ಹಾಡನ ಜೊತೆಲಿ, ಆಮೇಲೆ ಕಲರ್ ಮಿಕ್ಸಿಂಗ್ ಮಾಡೋದು. ಆಮೇಲೆ ಅವರು ಇವನೇ ಒಂದು 10-15 ಜನರದ್ದು ಲಿಸ್ಟ್ ರೆಡಿ ಮಾಡಿರ್ತಾನೆ. ಬೇಕಾದರೆ ಇವ್ರನ್ನ ಅಪ್ರೋಚ್ ಮಾಡ್ಬೋದು ಲವ್ಗೋ ಮತ್ತೊಂದಕ್ಕೋ ಅನ್ನೋ ರೀತಿಯಲ್ಲಿ ಇವನೇ ಹೇಳ್ಕೊಟ್ಬಿಡ್ತಾನೆ.
ಅಂದರೆ
ಸೆನ್ಸಿನ ಹುಡುಗರು, ಇದು ಪೋಷಕರು ಕೂಡ ಗಮನಿಸಬೇಕು. ನಮ್ಮ ಗಮನಕ್ಕೆ ಬಂದದ್ದು ಇದು ಮೊದಲನೇ ಕೇಸ್ ಆಗಿರ್ಬೋದು, ಆದಾಗ್ಯೂ ಇದು ಭಾಳಷ್ಟು ಕೇಸ್ಗಳಲ್ಲಿ ಇರ್ಬೋದು, ಇಲ್ಲ ಅಂತಲ್ಲ. ನಾನು ಅಲ್ಲಿಯ ಜಿಲ್ಲೆಯ SP ಅವರಿಗೂ ಕೂಡ ಹೇಳುವಂಥದ್ದು ಇದನ್ನು ಗಮನಿಸಬೇಕು ಅಂತ ಅನ್ನುವಂಥದ್ದು. ಅದೇ ರೀತಿಯಾಗಿ ಭಾಳಷ್ಟು ವಿಚಾರಗಳೊಡನೆ ನಾವು ಮಾತಾಡಬೇಕಾಗಿದೆ ಪೊಲೀಸ್ನವರು ಮತ್ತು ನಾವು ನಮಗೆ ಬರ್ತಿರುವಂಥ ಹೊಸ ಇನ್ಫಾರ್ಮೇಷನ್ ಕಾರಣದಿಂದ. ನೋಡಿ, ಆ ಹುಡುಗರು ಯಾವ ರೀತಿ ಕ್ಯಾಚ್ ಆಗ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಡೋಲ್ಸೆನ್ಸ್ ಶಾಲೆಗಳ ಹತ್ರ ಹೋಗ್ತಾರೆ, ಅಡೋಲ್ಸೆನ್ಸ್ ಸ್ಕೂಲ್ಗಳ ಪ್ರೀ ಕಾಲೇಜ್ ಹತ್ರ ಹೋಗ್ತಾರೆ, ಕಂಟೆಂಟ್ ಕ್ರಿಯೇಟರ್ಸು.
ಅಂದರೆ ಕಂಟೆಂಟ್ ಕ್ರಿಯೇಟರ್ಸ್ ಅನ್ನೋರು
ಆಮೇಲೆ ಅವರು ಸಣ್ಣದು ಯೂಟ್ಯೂಬ್ ಚಾನಲ್ ರೀತಿ ಮಾಡ್ಕೊಂಡಿರ್ತಾರೆ ಅಥವಾ ನ್ಯೂಸ್ ಚಾನಲ್ ಅನ್ನೋ ರೀತಿಲಿ ಹೋಗ್ತಾರೆ. ಆಗ ಆ ಹುಡುಗರು ನಾವು ಕೂಡ ಶೈನ್ ಆಗ್ಬೋದು ಅಂತ ಅನ್ನೋ ರೀತಿಯಲ್ಲಿ ಅವ್ರನ್ನ ಬಿಂಬಿಸುವ ರೀತಿಯಲ್ಲಿ ಇವರು ಕಂಟೆಂಟ್ ಕ್ರಿಯೇಟರ್ಸು ಇದು ಮಾಡ್ತಾರೆ, ಅಟ್ರ್ಯಾಕ್ಟ್ ಮಾಡ್ತಾರೆ.
ಆ ಹೆಣ್ಮಕ್ಳನ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾರೆ.
ಅದು ಚೈನ್ ರೀತಿ ಬೆಳ್ಕೊತಾರೆ. ಅವಳು ಅವಳ ಫ್ರೆಂಡಿಗೆ ಹೇಳ್ತಾಳೆ, ಅಡೋಲ್ಸೆನ್ಸ್ ಅಲ್ವಾ ಸರ್, ಕಿಶೋರಿ ವ್ಯವಸ್ಥೆಯಲ್ಲಿ ನನ್ನ ಕೇಳೋದಾದರೆ ಭಾರಿ ಎಚ್ಚರಿಕೆಯಿಂದ ನಿಮ್ಮ ಹಿರಿಯರನ್ನು ಮನೆಯಲ್ಲಿ ಕಾಯ್ಲಿಕ್ಕೆ ಬಿಡಿ. ಮತ್ತು ಅನಿವಾರ್ಯ ಹೌದು, ಗಂಡ ಹೆಂಡ್ತಿರಿಬ್ಬರು ಇತ್ತೀಚಿನ ದಿನಗಳಲ್ಲಿ ಕೆಲಸ ಮಾಡಬೇಕು, ಹೊಟ್ಟೆ ಕಟ್ಟಬೇಕು, ಬದುಕನ್ನು ಕಟ್ಕೋಬೇಕು. ಆದಾಗ್ಯೂ ಕೂಡ ಮಕ್ಕಳಿಗೆ ಗುಣಮಟ್ಟದ ಸಮಯವನ್ನು ಕೊಡೋದು ಭಾರಿ ಮುಖ್ಯವಾಗಿರುತ್ತೆ. ಈ ಸಮಯದಲ್ಲಿ ಈ ಮಗು ಈ ಕಂಟೆಂಟ್ ಕ್ರಿಯೇಟರ್ಸ್ಗೆ ಸಿಗಾಕೋತು. ಅವನು ಇವಳನ್ನು ಒಂದು ರೀತಿಯಾಗಿ ಹೀರೋಯಿನ್ ರೀತಿಯಾಗಿ ಬಿಂಬಿಸುವ ಹಾಡುಗಳನ್ನು, ನೀನು ಸಿಗಲಿಲ್ಲ ಅಂದರೆ ದುಃಖದ ಹಾಡು ಹಾಕೋದು, ನೀನು ಸಿಗದೆ ಅಂದರೆ ಗೆಲುವಿನ ಹಾಡು ಹಾಕೋದು, ನೀನು ಇನ್ನೇನೋ ಆದರೆ ರಂಜಕವಾದಂಥ ಹಾಡುಗಳನ್ನು ಬೆರೆಸಿ ಕಂಟೆಂಟ್ ಕ್ರಿಯೇಟ್ ಮಾಡಿ ಅವ್ರಿಗೆ ಕಳಿಸೋದು. ಅವ್ರಿಗೆ ಬಾಯ್ಸ್ಗಳಿಗೆ ಕಳಿಸ್ತಿದ್ದಾನೋ ಅಥವಾ ಟ್ರಾಫಿಕರ್ಗೆ ಕಳಿಸ್ತಿದ್ದಾನೋ, ಇದು ನಮಗೆ ಕೆಲವು ಸಾರಿ ಅರ್ಥ ಆಗದೇ ಇರುವ ಪ್ರಕ್ರಿಯೆ. ಆದರೂ ಕೂಡ ಅವನು ಕಳಿಸ್ತಾ ಇದ್ದಿದ್ದು ಈ ಥರದ ಟ್ರಾಫಿಕರ್ಸ್ಗೇನೆ.
ಅಂದರೆ
ಈ ಅಪರಾಧ ಜಗತ್ತಲ್ಲಿ ಏನು ಅಂತ ಹೇಳಿದ್ರೆ, ನಾನು ಡೈರೆಕ್ಟಾಗಿ ಸಿಗಾಕೋಬಾರ್ದು, ಈಕೆನೇ ಕಳಿಸ್ದಂಗೆ ಮಾಡೋದು, ಅವನೇ ಲೀಸ್ಟ್ ಕೊಟ್ಟಿರೋದು,
ಇವರೆಲ್ಲ ಶೂಟ್ ಮಾಡಿಬಿಟ್ಟಿರ್ತಾರೆ, ಅದನ್ನು ಆ ಹುಡುಗಿ
ಆ ಹುಡುಗಿನೇ ಕಳಿಸ್ಬೇಕು. ಆ ಹುಡುಗಿಗೆ ಸಿಮ್ ತಗೊಳೋದು ಇವರೇನೆ. ಆ ಹುಡುಗಿಗೆ ಹೆಂಗೆ ಸಿಮ್ ಬರುತ್ತೆ ಮೈನಸ್ಸಿಗೆ, ಹೆಂಗೆ ಕಂಟೆಂಟ್ ಕ್ರಿಯೇಟರ್ನ ಈಕೆನೇ ಪೋಸ್ಟ್ ಮಾಡ್ತಾಳೆ, ಮತ್ತು ಹೈಡಿಂಗ್ ಸಿಮ್ಗಳು ಯಾವೆಲ್ಲ, ತುಂಬ ಕಷ್ಟ ಆಗ್ಬಿಡುತ್ತೆ ಹುಡ್ಕೋದು ಮಗುವನ್ನು. ಆಮೇಲೆ ಇದನ್ನು ಯಾವಾಗ ಇವನನ್ನು ಹಿಡ್ಕೊಟ್ರು, ಅವನು ಹೇಳಿದ್ದು ನಾನು ಬರೀ ಕಂಟೆಂಟ್ ಕ್ರಿಯೇಟರ್. ಅವನಿಗೆ ಸಿಗುವ ಆದಾಯವೂ ಕೂಡ ಒಂದು ಹುಡುಗಿಗೆ 500 ರೂಪಾಯಿ ಸಿಗುತ್ತೆ, ಜೊತೆಗೆ ಈ ಹುಡುಗಿನೇ ದುಡ್ಡು ಕೊಡಬೇಕು ಅನ್ನೋ ರೀತಿಲೂ ಇರುತ್ತೆ. ಕೆಲವು ಸಾರಿ ಆ ಹುಡುಗಿನೂ ಒಂದಷ್ಟು ಕೊಡ್ತಾರೆ. ಈ 15 ಜನ ಇರ್ತಾರಲ್ಲ, 15ರಿಂದ 25 ಜನ ಹುಡುಗರುಗಳು, ಅವರೂ ಒಂದಷ್ಟು ಹಾಕ್ತಾರೆ. ಯಾಕೆ ಅಂದರೆ this is the gang.
ಈ ಗ್ಯಾಂಗು ಯಾವ ರೀತಿಯಾಗಿ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಗೊತ್ತಾಗಲ್ಲ. That is not ಏನೇ ಬಡವರು ಅಂತ ಅಲ್ಲ, ಮಧ್ಯಮ ವರ್ಗದವರು, ಕೆಳ ಮಧ್ಯಮ ವರ್ಗದವರು ಮತ್ತು ಸಿರಿವಂತ ಮಾಧ್ಯಮ ವರ್ಗದವರು ಇರ್ಬೋದು. ಅಡೋಲ್ಸೆನ್ಸ್ ಅವರು ಈ ಒಂದು 50 ಫೋಟೋವನ್ನು ಕಂಟೆಂಟ್ ಕ್ರಿಯೇಟ್ ಮಾಡಿ ಈ ಗ್ರೂಪಿಗೆ ಚೆಲ್ಲಿದ ನಂತರ ಅವರು ಅಪಹರಿಸುವ ಪ್ಲ್ಯಾನ್ ಮಾಡ್ತಾರೆ ಎಲ್ಲಕ್ಕಿಂತ ಹೆಚ್ಚಾಗಿ. ಆಮೇಲೆ ಅವರಿಗೆ ಕನ್ವಿನ್ಸ್ ಮಾಡ್ತಾರೆ. ಅವರು ಕನ್ವಿನ್ಸ್ ಆದ ಮೇಲೆ ಎಲ್ಲೋ ಒಂದು ಕಡೆ ಅವರಿಗೆ ಟ್ರೀಟ್ ಮಾಡ್ತಾರೆ. ಮದುವೆ ಆಗೋಣ ಬಾ ಅಂತಾರೆ, ಅಥವಾ ಉದ್ಯೋಗ ಕೊಡಿಸ್ತೀನಿ ಬಾ ಅಂತಾರೆ. ಯಾವುದೋ ಸಣ್ಣ ಡಿಸ್ಪ್ಯೂಟು, ಅವ್ವ ಮಕ್ಳಿಗೆ ಗಲಾಟೆನೋ, ಅಣ್ಣ ತಂಗಿಗೆ ಗಲಾಟೆನೋ, ಅಥವಾ ಅಪ್ಪ ಮಗ್ಳಿಗೆ ಗಲಾಟೆನೋ, ಈ ಗಲಾಟೆ ಆದಾಗ ಅವಳು ಆ ಭಾವನೆನ ಅವರೊಟ್ಟಿಗೆ ಹಂಚ್ಕೊಂಡು ಕೂಡಲೇ ಅಪಹರಿಸುವ ಪ್ಲ್ಯಾನ್ ಮಾಡ್ತಾರೆ. ಇದನ್ನು ನಾವು ಗಮನಿಸಿದಂಥದ್ದು ಈ ಕೇಸಲ್ಲಿ. ಹಾಗಾಗಿ ಮಧ್ಯರಾತ್ರಿ ನಮ್ಮ ಅಮಾವಾಸ್ಯೆ ಕತ್ತಲಲ್ಲಿ ಚಲನೆಗೆ ಒಳಗಾದ್ವಿ. ಏನಾಗ್ತಿದೆ ಅಂತ ಹೇಳಿ ನಾವು ಅಲ್ಲಿಯ ಪೊಲೀಸ್ನವರು ತುಂಬ ಕೆಲಸ ಮಾಡಿದರು ಮತ್ತು ಅಲ್ಲಿ ಡಿಸ್ಟಿಕ್ ಚೈಲ್ಡ್ ಪ್ರೊಟೆಕ್ಷನ್ ಯೂನಿಟ್ ಅವರು ಕೂಡ ನಮ್ಮೊಡನೆ ಕೆಲಸ ಮಾಡ್ತಾ ಬಂದರು. ಇದು ನಡೆಯುವ ಘಟನೆ ಶಿವಮೊಗ್ಗ ಜಿಲ್ಲೆಯ ಯಾವುದೋ ತಾಲೂಕಲ್ಲಿ ಅಂತ ಭಾವಿಸ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ತನಿಖೆಯ ಹಂತದಲ್ಲಿರುವಾಗ ನಾವು ಅದನ್ನು ಡಿಸ್ಕ್ಲೋಸ್ ಮಾಡುವ ಹಾಗಿಲ್ಲ, ಆ ಕಾರಣದಿಂದ. ಆದರೆ ಅಲ್ಲಿ DCP ಆದಂಥ ಮಂಜುನಾಥ್ ಅವರು ಅಥವಾ ಅವರ ಹುಡುಗರು ನಮಗೆ ತುಂಬ ಹೆಲ್ಪ್ ಮಾಡಿ ನಮಗೆ ಆ ಮಗುವನ್ನು ಸಂರಕ್ಷಿಸಲೇಬೇಕಾಗಿತ್ತು. ಆಮೇಲೆ ಆ ಮಗು ಯಾವ ಕಂಟೆಂಟ್ ಕ್ರಿಯೇಟರ್ನ ನಾವು ಕರ್ಕೊಂಡು ಬಂದರೆ ಅವನು ವಿದ್ಯಾರ್ಥಿ, ಅವನಿಗೆ ಅಷ್ಟು ವಯಸ್ಸಾಗಿದೆ, ಅವನು ಒಪ್ಕೊಂಡ, ಅವನ ಹತ್ರ ನೂರಾರು ಫೋಟೋಗಳು ಹೆಂಗೆ ಬರ್ತವೆ ಸರ್, ಎಲ್ರಿಗೂ ಕಂಟೆಂಟ್ ಕ್ರಿಯೇಟ್ ಮಾಡ್ತೀನಿ ಅಂತೇಳಿ. ಆಮೇಲೆ ಅವನ ಹಳ್ಳಿಗೆ ಹೋದರೆ ಅವನು ಅಲ್ಲಿಲ್ಲ, ಅಲ್ಲಿಂದ ಹೋದರೆ ಮತ್ಯಾವುದೋ ಇಂಟೀರಿಯರ್ ವಿಲೇಜನ್ನು ತೋರಿಸ್ತಾ ಇದೆ. ಅದು ಶಿವಮೊಗ್ಗ ಡಿಸ್ಟಿಕ್ ಬರಲ್ಲ, ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ ಹೋಗುತ್ತೆ, ಚಿಕ್ಕಮಂಗ್ಳೂರಿಗೆ ಹೋದರೆ ದಾವಣಗೆರೆಗೆ ಹೊಟ್ಟೋಗುತ್ತೆ. ಇದು ಒಂದು ವಿಚಿತ್ರವಾದಂಥ ಸನ್ನಿವೇಶಗಳು. ಯಾಕೆಂದರೆ ಒಂದು ಗಡಿಯಲ್ಲಿಂದ ಇನ್ನೊಂದು ಗಡಿಯಲ್ಲಿ ಒಂದಷ್ಟು ದಿವಸ ಸೇರಿಸೋದು, ಈ ತಾಯಿ ಅರ್ಚ್ಕೊಂಡು ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತಿದ್ರೆ ಇಲ್ಲಿ ಟ್ರಾಫಿಕರೇ ಹೋಗ್ಬಿಟ್ಟು ತಾಯಿಯೊಟ್ಟಿಗೆ ಸೇರ್ಕೊಂಡ್ಬಿಡೋದು. ಅಯ್ಯೋ ಹಿಂಗಾಯ್ತಾ, ಅವು ಹಿಂಗಾಗಿ ಹೋಗಿತ್ತಾ ಅಕ್ಕ, ನಾನು ಹುಡುಕ್ತೀನಿ ಅಂತ ಅವಳ ಜೊತೆಲೇ ಸೇರ್ಕೊಂಬಿಡೋದು. ಅಥವಾ ಫೋನ್ ಮಾಡೋದು, ಅಕ್ಕ ಸಿಕ್ಕಿದ್ಲ ಅವ್ರಿಗೆ, ಈ ಫೋನ್ ಮಾಡಿದ್ದಲ್ಲ ಅಕ್ಕ ನನಗೆ ಅಂತ ಹೇಳಿ. ಯಾಕೆ ಅಂತ ಹೇಳಿದರೆ ಯಾವುದೇ ಕಾರಣಕ್ಕೂ ಇವನ ಮೇಲೆ ಡೌಟ್ ಬರಬಾರ್ದು ಈ ಟ್ರಾಫಿಕರ್ಸು. ಆಮೇಲೆ ಅವ್ರ ಗ್ಯಾಂಗ್ ಕಡೆಯಿಂದ ಫೋನ್ ಮಾಡಿಸೋದು, ಯಾವುದೋ ಹೆಣ್ಮಗ್ಳ ಕಡೆಯಿಂದ, ನೀವು ಏನಮ್ಮ ನಮ್ಮ ಹುಡುಗನ ಅನುಮಾನ ಪಟ್ಕೊಂಡು ಬೈತಿ ಅಂತಲ್ಲ ಅಂತ ಇವರೇ ಹೇಳ್ಬಿಡೋದು. ಈ ಥರದ ಥ್ರೆಟ್ ಕೊಟ್ಟುಬಿಟ್ರೆ ಈ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ ಅಂಜು ಬಿಡ್ಲಿ, ತನ್ನ ಮಗಳು ಎಲ್ಲೋ ಓಡೋಗಿದ್ದಾಳೆ ಅಂತ ಎಲ್ಲ ಕಡೆ ಸಾರ್ಬಿಡ್ಲಿ ಅನ್ನುವಂಥದ್ದನ್ನು ಮಾಡಿ ಇವರ ಯೋಗ್ಯತೆಯನ್ನು, ಇವರ ಘನತೆಯನ್ನು ಕುಗ್ಗಿಸುವಂಥ ಪ್ರಕ್ರಿಯೆಗೆ ಚಾಲನೆ ಕೊಡ್ತಾರೆ ಸರ್.
ಇದು ಒಂದು ನೆಟ್ವರ್ಕಿನ ಸಾರಾಂಶ. ಇವಳು ಏನು ಕಂಟೆಂಟ್ ಕ್ರಿಯೇಟ್ ಆದಮೇಲೆ ಮಾರ್ಕೆಟ್ ಆಗ್ತಾಳ ಆಗಲ್ವಾ ಅನ್ನುವಂಥದ್ದು ಅಲ್ಯಾರೋ ಅಗೋಚರಿತ ಜನರು ಕೂತ್ಕೋತಾರೆ. ಇದೊಂದು ಹೊಸ ಕೇಸ್ ರೀತಿಯಲ್ಲೇ ನೋಡಬೇಕು ಸರ್ಕಾರಗಳು. ಮಕ್ಕಳನ್ನು ಕೊಲ್ಲುವಂಥದ್ದು, ಮಕ್ಕಳನ್ನು ಮಾನವ ಸಾಗಾಣಿಕೆ ಮಾಡುವಂಥದ್ದು, ಅಲ್ಲೆಲ್ಲೋ ಧರ್ಮಸ್ಥಳದಂಥ ಸ್ಥಳಗಳಲ್ಲಿ.